ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ Shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಮೆಣಸಿನಕಾಳನ್ನೆಲ್ಲ ಸ್ವಚ್ಛ ಮಾಡ್ತಾ ಇದ್ದೀನಿ. ಸುಮಾರು ಐದಾರು ದಿನಗಳ ಕಾಲ ಪ್ಲಾಸ್ಟಿಕ್ಕಿನ ಕವರ್ನಲ್ಲಿ ತುಂಬಿಟ್ಟಂತಹ ಮೆಣಸಿನ ಕಾಳನ್ನು ಬಿಸಿಲಿಗೆ ಒಂದು ಐದಾರು ಬಿಸಿಲಿಗೆ ಒಣಗಿಸಿ, ಐದಾರು ದಿನದ ಬಿಸಿಲಿಗೆ ಒಣಗಿಸಿ ಈಗ ಮೆಣಸಿನ ಕಾಳನ್ನು ಸ್ವಚ್ಛ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೆಣಸಿನ ಕಾಳುಗಳನ್ನು ಬಳ್ಳಿಯಿಂದ ಕೊಯ್ದ ಒಂದೆರಡು ದಿನದ ಒಳಗೆ ಪ್ಲಾಸ್ಟಿಕ್ಕಿನ ಕವರ್ನಲ್ಲಿ ಕಟ್ಟಿ ಬಿಸಿಲಿಗೆ ಒಂದು ಮೂರ್ನಾಲ್ಕು ದಿನಗಳ ಕಾಲ ಬಿಸಿಲಿಗೆ ಒಣಗಿಸೋದ್ರಿಂದ, ಬಿಸಿಲಲ್ಲಿ ಇಡೋದ್ರಿಂದ ಕಪ್ಪಾಗಿರುವಂತಹ ಕಾಳುಗಳನ್ನ ನಾವು ಪಡಿಬೋದು. ಹಾಗೆ ಸ್ವಚ್ಛ ಮಾಡೋದು ಕೂಡ ತುಂಬ ಸುಲಭ. ಮೆಣಸಿನ ಕಾಳುಗಳನ್ನ ಸಂಸ್ಕರಿಸಲು ಆ ಒಂದು ವಿಧಾನವನ್ನು ಉಪಯೋಗಿಸ್ಕೊಂಡ್ರೆ ಶ್ರಮ ಮತ್ತು ಸಮಯ ಎರಡೂ ಉಳಿತಾಯ ಆಗುತ್ತೆ. ತುಂಬ ಸುಲಭವಾಗಿ ಬೇಗ ಸ್ವಚ್ಛ ಕೂಡ ಮಾಡ್ಬೋದು. ಜೊತೆಗೆ ಕಪ್ಪಗಿನ ಒಂದು ಕಾಳುಗಳನ್ನು ನಾವು ಪಡಿಬೋದು. ಹಾಗೆ ನಾನಿಲ್ಲಿ ಮನೇಲಿ ಆದಂತಹ ಬಾಳೆಹಣ್ಣುಗಳೆಲ್ಲ ಇತ್ತು, ಹಾಗೆ ಒಂದಷ್ಟು ಸಿಹಿ ತಿಂಡಿಗಳನ್ನ ಮಾಡಿಕೊಂಡು ಈ ಥರ ಪ್ಯಾಕ್ ಮಾಡಿದ್ದೇನೆ. ಒಂದು ಕಡೆ ಹೋಗಬೇಕಿತ್ತು ನನಗೆ, ನಾನು ಎಲ್ಲಿ ಹೋಗ್ತಿದ್ದೀನಿ ಏನು ಅನ್ನೋದನ್ನೆಲ್ಲ ನೋಡೋದಕ್ಕೂ ಮುನ್ನ ನೀವೇನಾದರೂ ನನ್ನ ಚಾನಲ್ಗೆ ಹೊಸ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಡಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಚಾನಲ್ಗೆ ಭೇಟಿ ಕೊಡೋದನ್ನು ಮರಿಬೇಡಿ. ಹಾಗೆ ಈಗಾಗಿದೆ ಹನ್ನೆರಡು ಗಂಟೆ ಸ್ನೇಹಿತರೆ. ನಾನಿಲ್ಲಿ ನನ್ನ ಅತ್ತಿಗೆಯ ಮಗಳ ಮನೆಗೆ ಬಂದಿದ್ದೇನೆ. ನನ್ನ ಅಜ್ಜನ ಮನೆ ಮಾವನ ಮಗಳ ಮಗಳ ಮನೆ, ಮೊಮ್ಮಗಳ ಮನೆ. ನನಗೆ ಅತ್ತಿಗೆ ಮಗಳ ಮನೆ ಆಗುತ್ತೆ. ಸೀಮಂತದ ಸಂಭ್ರಮ ಇತ್ತು ಇಲ್ಲಿ, ಅದಕ್ಕೋಸ್ಕರ ನಾವೆಲ್ಲ ಬಂದಿದ್ದೇವೆ ಇಲ್ಲಿ. ಒಂದಷ್ಟು ಸಂಭ್ರಮವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತಿನ ದಿನದ ಒಂದಷ್ಟು ಸಂಭ್ರಮಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ.
ಬೆಳಗೋಣ ಬಾರೆ ಬೇಗ ಗೋಪಾಲ ಕೃಷ್ಣ ಈಗ, ಬೆಳಗೋಣ ಬಾರೆ ಬೇಗ ಗೋಪಾಲ ಕೃಷ್ಣ ಈಗ, ಮಧುರೆಯೊಳಗೆ ಹೋಗಿ ಮಾವ ಕಂಸನ ಕೊಂದ ಮಧುಪಾಲ ಕೃಷ್ಣಗೀಗ ಬೆಳಗೋಣ ಬಾರೆ ಬೇಗ, ಬೆಳಗೋಣ ಬಾರೆ ಬೇಗ ಗೋಪಾಲ ಕೃಷ್ಣಗೀಗ, ಗೋಪಾಲ ಕೃಷ್ಣಗೀಗ. ಗೋಕುಲದಲ್ಲೇ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣಗೀಗ ಬೆಳಗೋಣ ಬಾರೆ ಬೇಗ, ಬೆಳಗೋಣ ಬಾರೆ ಬೇಗ ಗೋಪಾಲ ಕೃಷ್ಣಗೀಗ ಮಾನಿನಿ ದ್ರೌಪದಿಯ ಸೀರೆಯ ಸೆಳೆಯುವಾಗ ಮಾನವ ಕಾಯ್ದರಿಗೆ ಬೆಳಗೋಣ ಬಾರೆ ಬೇಗ, ಬೆಳಗೋಣ ಬಾರೆ ಬೇಗ, ಗೋಪಾಲ ಕೃಷ್ಣ ಈಗ, ಗೋಪಾಲ ಕೃಷ್ಣ ಈಗ, ಬೆಳಗೋಣ ಬಾರೆ ಬೇಗ, ಗೋಪಾಲ ಕೃಷ್ಣ ಈಗ, ಗೋಪಾಲ ಕೃಷ್ಣ ಈಗ.
ತುಂಬ ಜನ ಆತ್ಮೀಯರ ಸಮ್ಮುಖದಲ್ಲಿ ಇಂದಿನ ಕಾರ್ಯಕ್ರಮ ನಡೀತಾ ಇತ್ತು. ಸೀಮಂತದ ಸಂಭ್ರಮ ತುಂಬ ಸಂಭ್ರಮದಿಂದ ಕಳೆದ್ವಿ ಸ್ನೇಹಿತರೆ. ಅತ್ತಿಗೆ ನಾನೆಲ್ಲ ತುಂಬ ದಿನದ ನಂತರ ಮತ್ತೆ ಭೇಟಿಯಾಗಿದ್ವಿ. ತುಂಬ ಖುಷ ಖುಷಿಯಿಂದ ಕಳೆದಾಯ್ತು ಇವತ್ತಿನ ದಿನವನ್ನು. ನಾನು ಹೋಗುವಾಗಲೇ ಒಂದಷ್ಟು ಸಮಯ ಆಗಿತ್ತು, ಹಾಗಾಗಿ ಎಲ್ಲ ಕ್ಷಣಗಳನ್ನ ಜೋಡಿಸಿಡೋಕ್ಕಾಗಿಲ್ಲ. ಸಿಕ್ಕಂತಹ ಒಂದಷ್ಟು ಕ್ಷಣಗಳನ್ನ ನೆನಪಿಗೋಸ್ಕರ ಜೋಡಿಸ್ತಾ ಇದ್ದೇನೆ ನಾನಿಲ್ಲಿ. ಊಟನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೇನೆ ನಾನಿಲ್ಲಿ. ಒಂದಷ್ಟು ಪಾಟ್ಗಳನ್ನೆಲ್ಲ ಹೊಸದಾಗಿ ರೀಪೋರ್ಟ್ ಮಾಡೋಣ ಅಂತೇಳಿ, ಹಾಗೆ ಪೇಂಟಿಂಗ್ ಕೂಡ ಮಾಡೋಣ ಅಂತ ಅನಿಸ್ತು. ಯಾಕೆಂದರೆ ಒಂದು ಮೂರ್ನಾಲ್ಕು ವರ್ಷ ಆಗಿತ್ತು, ಸ್ವಲ್ಪ ಹಳೇದು ಅನಿಸ್ತಾ ಇದೆ ಪಾಟೆಲ್ಲ. ಅದಕ್ಕೋಸ್ಕರ ಹೂವಿನ ಗಿಡ ಅಂತೂ ಚೆನ್ನಾಗಿ ಮಾಡೋಕ್ಕಾಗಲ್ಲ, ಪಾಟ್ ಆದರೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ತೆಗೆದಿಡ್ತಾ ಇದ್ದೇನೆ ನಾನಿಲ್ಲಿ. ಎಲ್ಲ ಹೂವಿನ ಗಿಡಗಳನ್ನು ನೀರಿನ ಟಬ್ನಲ್ಲಿ ಹಾಕಿಟ್ರೆ ಒಂದು ಮೂರ್ನಾಲ್ಕು ದಿನ ಬೇಕಾಗ್ಬೋದು ನನಗೆ ಅಷ್ಟು ಪಾಟಿಗೆ ಪೇಂಟ್ ಮಾಡೋದಕ್ಕೆ. ನೋಡೋಣ ಹೇಗಾಗತ್ತೆ ಅನ್ನೋದನ್ನು ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಪೇಂಟ್ ಮಾಡಿದ್ರಿಂದ ಉಪಯೋಗ ಇದೆಯಾ ಏನು ಅನ್ನೋದನ್ನು ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಪಾಟಿಗೆ ನೀರು ಹಾಕದೇನೆ ಒಂದೆರಡು ದಿನ ಬಿಟ್ಟಿದ್ದೆ ನಾನು, ಹಾಗಾಗಿ ಸುಲಭವಾಗಿ ಪಾಟನ್ನು ಬಿಟ್ಟು ಬಂತು. ಮಣ್ಣೆಲ್ಲವೂ ಕೂಡ, ಹೂವಿನ ಗಿಡ ಕೂಡ ಯಾವುದು ಹಾಳಾಗಿಲ್ಲ, ಬೇರು ಸಮೇತ ಕೀಳೋದಕ್ಕಾಯಿತು. ಹಾಗೆ ಎಲ್ಲ ಪಾಟನ್ನೆಲ್ಲ ತೊಳೆದು ಒಣಗಿಸೋಕಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಅರಿಶಿನವನ್ನು ಕೀಳೋದಿತ್ತು. ಅರಿಶಿನವನ್ನು ಹುಣ್ಣಿಮೆಯ ಸಮಯದಲ್ಲಿ ಅರಿಶಿನವನ್ನು ಕೀಳಬಾರ್ದು ಅಂತ ಹೇಳ್ತಾರೆ, ಹಾಳಾಗತ್ತೆ ಬೇಗ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಅರಿಶಿನವನ್ನು ಕೀಳೋಣ ಅಂತೇಳಿ ಒಂದಷ್ಟು ಅರಿಶಿನವನ್ನು ಕಿತ್ತಿಟ್ಕೊಂಡೆ. ಹಾಗೆ ಇದು ಮಾರನೇ ದಿನದ ವಿಡಿಯೋ. ಎಲ್ಲವನ್ನ ಸ್ವಚ್ಛ ಮಾಡ್ಕೋಬೇಕಿದೆ ಅರಿಶಿನವನ್ನು. ಆಮೇಲೆ ಚೆನ್ನಾಗಿ ತೊಳೆದು ಹೆಚ್ಚಿ ಬಿಸಿಲಿಗೆ ಒಣಗಿಸಬೇಕು. ಕಳೆದ ವರ್ಷನೂ ಒಂದು ಮೂರ್ನಾಲ್ಕು ಕೆ ಜಿ ಅರಿಶಿನವನ್ನು ಈ ಥರ ರೆಡಿ ಮಾಡ್ಕೊಂಡೋಗಿ ಒಂದು ಮಿಲ್ಲಿಗೆ ಕೊಟ್ಟಿದ್ದೆ. ಬಟ್ ಅಲ್ಲಿನವರು ಅದು ಒಣಗಿದೆಯಾ ಅಂತ ನೋಡೋದಕ್ಕೋಸ್ಕರ ಬಾಯಲ್ಲಿ ಕಚ್ಚಿ ಕಚ್ಚಿ ಮತ್ತೆ ವಾಪಸ್ ಆ ಒಂದು ಅರಿಶಿಣದ ಇದಕ್ಕೆ ಹಾಕಿದ್ರು. ಹಾಗಾಗಿ ನಂಗೆ ಅದು ಬೇಡ ಅಂತ ಅನಿಸ್ತು, ಎಲ್ಲವನ್ನು ಬೀಸಾಡ್ಬಿಟ್ಟೆ. ಈ ಬಾರಿ ನೋಡಬೇಕು, ಬೇರೆ ಕಡೆ ಎಲ್ಲಾದರೂ ತಗೊಂಡೋಗ್ಬೇಕು. ದೇವರ ಪೂಜೆಗೆಲ್ಲ ಅರ್ಪಿಸುವಂತಹ ಇಂತಹ ವಸ್ತುಗಳನ್ನು ಕೂಡ ಕಲುಷಿತ ಮಾಡ್ತಾರೆ, ನಾವು ಎಷ್ಟೇ ಒಂದು ಜಾಗ್ರತೆ ವಹಿಸಿದ್ರು ಅನ್ನೋದು ಆಗ ಅನಿಸ್ತು. ತುಂಬ ಬೇಜಾರಾಯಿತು. ನೋಡಬೇಕು, ಈ ಬಾರಿ ಬೇರೆ ಕಡೆ ಎಲ್ಲಾದರೂ ತಗೊಂಡೋಗ್ಬೇಕಿದೆ.
ಸರಿ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯೊಂದಿಗೆ ಇವುಗಳನ್ನ ಮತ್ತೆ ಮಾಡ್ತಾ ಇದ್ದೀನಿ. ಈ ಬಾರಿ ಬೇಡ ಅಂತ ಅನಿಸಿತ್ತು, ಆದರೆ ಮನೆಯಲ್ಲೇ ಬೆಳೆದಿರುವ ಬೆಳೆದಿರ್ತೇವಲ್ವ, ಸುಮ್ಮನೆ ಹಾಳು ಮಾಡೋದಕ್ಕೆ ಬೇಜಾರಾಗತ್ತೆ. ನೋಡೋಣ, ಒಂದಷ್ಟು ನಿರೀಕ್ಷೆಗಳು, ಒಂದಷ್ಟು ಪ್ರಯತ್ನಗಳೊಂದಿಗೆ ದಿನಗಳನ್ನ ಕಳೆಯೋದು ಅಲ್ವಾ ಸ್ನೇಹಿತರೆ. ಹೀಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.